ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ದಶಕಗಳಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 15ನೆಯ ಕಾರ್ಯಕ್ರಮದಲ್ಲಿ ವೀರ ವಿರಾಗಿಣಿ ಜಗನ್ಮಾತೆ ಮಹಾದೇವಿ ಅಕ್ಕನವರ ವಚನವನ್ನ ವಾಚನ ಮಾಡುತ್ತಾರೆ ಡಾಕ್ಟರ್ ಸ್ನೇಹಾ ಭೂಸನೂರ್.
ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿದ್ದೊಡೆ ಮಾಡು.
ನಾನಿನ್ನ ಹಾಡಿದಲ್ಲದೆ ಸೈರಿಸಲಾರೇನಯ್ಯ, ನಾನಿನ್ನ ಹಾಡಿದಲ್ಲದೆ ಸೈರಿಸಲಾರೇನಯ್ಯ. ಅಯ್ಯ ನೀ ಕೇಳಿದರೆ ಕೇಳು. ಅಯ್ಯ ನೀ ಒಲಿದರೆ ಒಲಿ, ಒಲಿಯದಿದ್ದೊಡೆ ಮಾಡು. ಅಯ್ಯ ನೀ ಒಲಿದರೆ ಒಲಿ, ಒಲಿಯದಿದ್ದೊಡೆ ಮಾಡು. ನಾನಿನ್ನ ಪೂಜಿಸಿದಲ್ಲದೆ ಸೈರಿಸಲಾರೇನಯ್ಯ, ಸೈರಿಸಲಾರೇನಯ್ಯ. ಅಯ್ಯ ನೀ ಕೇಳಿದರೆ ಕೇಳು. ಅಯ್ಯ ನೀ ಮೆಚ್ಚಿದರೆ ಮೆಚ್ಚು, ಮೆಚ್ಚದಿದ್ದೊಡೆ ಮಾಡು. ಅಯ್ಯ ನೀ ಮೆಚ್ಚಿದರೆ ಮೆಚ್ಚು, ಮೆಚ್ಚದಿದ್ದೊಡೆ ಮಾಡು. ನಾನಿನ್ನ ನಂಬಿದಲ್ಲದೆ ಸೈರಿಸಲಾರೇನಯ್ಯ, ಸೈರಿಸಲಾರೇನಯ್ಯ. ಅಯ್ಯ ನೀ ಕೇಳಿದರೆ ಕೇಳು. ಅಯ್ಯ ನೀ ನೋಡಿದೊಡೆ ನೋಡು, ನೋಡದಿದ್ದೊಡೆ ಮಾಡು. ಅಯ್ಯ ನೀ ನೋಡಿದೊಡೆ ನೋಡು, ನೋಡದಿದ್ದೊಡೆ ಮಾಡು. ನಾನಿನ್ನ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೇನಯ್ಯ, ಸೈರಿಸಲಾರೇನಯ್ಯ. ಚನ್ನಮಲ್ಲಿಕಾರ್ಜುನಯ್ಯ ನಾನಿಮ್ಮ ಪೂಜಿಸಿ ಹರುಷದೊಳೋಲಾಡುವೆನಯ್ಯ.
ವೀರ ವಿರಾಗಿಣಿ ಜಗನ್ಮಾತೆ ಮಹಾದೇವಿ ಅಕ್ಕನವರ ಒಂದು ವಚನ ಅಯ್ಯ, ಕೇಳಿದಡೆ ಕೇಳು, ಕೇಳದಡೆ ಮಾಣು ಎನ್ನುವ ವಚನದ ನಿರ್ವಚನದ ಹಿನ್ನೆಲೆಯಲ್ಲಿ ವೈರಾಗ್ಯನಿಧಿ ಅಕ್ಕನವರ ಕುರಿತಾಗಿ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಕನ್ನಡ ನಾಡಿನ ಇತಿಹಾಸದಲ್ಲಿ 12ನೇ ಶತಮಾನವೊಂದು ಅಪೂರ್ವವಾದ ಕಾಲಘಟ್ಟ. ಅಂದು ವರ್ಗ, ವರ್ಣ, ಲಿಂಗ ಭೇದರಹಿತ ಸರ್ವ ಸಮಾನತೆಯ ಸುಂದರ ಸಮಾಜ ನಿರ್ಮಾಣದ ಕನಸು ಕಂಡವರು ಬಸವಾದಿ ಶರಣರು. ಅವರ ವೈಚಾರಿಕ, ವೈಜ್ಞಾನಿಕ, ಧಾರ್ಮಿಕ, ಸಾಮಾಜಿಕ ಕ್ರಾಂತಿಯು ಜಗತ್ತು ಹಿಂದೆಂದೂ ಕಂಡರಿಯದ ಒಂದು ವಿರಳ ಘಟನೆ. ಶರಣರ ಉನ್ನತ ಗುರಿ ಸಕಲ ಜೀವಾತ್ಮರ ಲೇಸು ಬಯಸುವುದೇ ಆಗಿತ್ತು. ಬದುಕಿನ ಎಲ್ಲ ಕ್ಷೇತ್ರಗಳಲ್ಲಿ ಇಡೀ ವ್ಯವಸ್ಥೆಯನ್ನು ನೂತನ ಆವಿಷ್ಕಾರಕ್ಕೆ ಒಳಪಡಿಸುವುದು ಅವರ ಉತ್ಕಟ ಅಭೀಪ್ಸೆಯಾಗಿತ್ತು. ಅದಕ್ಕನುಗುಣವಾಗಿ ನಡೆದ ಪರಿವರ್ತನೆಯು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಸಾಗಿತ್ತು. ಅಂತಹ ಹೋರಾಟದಲ್ಲಿ ಮಹಿಳೆಯರದು ಸಿಂಹಪಾಲು ಇತ್ತು. ಮಹಿಳಾ ಲೋಕದ ಧ್ರುವತಾರೆಯಾಗಿ ಬೆಳಗಿದ ಬೆಳಕಿನ ಪುಂಜ ನಮ್ಮ ಮಹಾದೇವಿ ಅಕ್ಕ. ಅಕ್ಕ ಕನ್ನಡ ಸ್ತ್ರೀಕುಲದ ಹೆಮ್ಮೆ, ಸ್ತ್ರೀ ಸ್ವಾತಂತ್ರ್ಯದ ನಾಯಕಿ, ಸ್ತ್ರೀಯ ಸ್ವಾಭಿಮಾನದ ಸಾಕ್ಷಿ ಪ್ರಜ್ಞೆ, ಸ್ತ್ರೀವಾದಿ ಚಳುವಳಿಯ ಪ್ರತಿಪಾದಕಿ, ಶಿವಶರಣ ಸಂಕುಲದ ಶಿರೋಮಣಿ, ಆಧ್ಯಾತ್ಮದ ಮೇರುಶಿಖರ, ವೈರಾಗ್ಯನಿಧಿ, ಚನ್ನನ ಚಲುವೆ, ಉಡುತಡಿಯ ಜ್ಯೋತಿ, ಕದಳಿಯ ಕಲ್ಪತರು. ಅಕ್ಕನ ಜೀವನ ಸಾಧನೆ ಸಿದ್ಧಿಗಳನ್ನು ತಿಳಿದುಕೊಳ್ಳಲು ಅಕ್ಕನೇ ರಚಿಸಿದ ಸಾಹಿತ್ಯವು ಆಕೆಯ ಚಾರಿತ್ರಿಕ ಸಂಗತಿಗಳನ್ನು ಒದಗಿಸುತ್ತದೆ. ಅಕ್ಕನದು ಹೋರಾಟದ ಬದುಕು. ಅಂತರಂಗದ ಅರಿಷಡ್ವರ್ಗಗಳ ಜೊತೆಗಿನ ಹೋರಾಟ, ಬಹಿರಂಗದ ಸಮಾಜ ಪರಿಸರದ ಜೊತೆಗಿನ ಹೋರಾಟ. ಈ ದ್ವಿಮುಖ ಹೋರಾಟದಲ್ಲಿ ಮಹಾದೇವಿ ಅಕ್ಕ ಧೈರ್ಯ, ದಿಟ್ಟತನ, ಆತ್ಮವಿಶ್ವಾಸದಿಂದ ಗೆಲುವು ಸಾಧಿಸಿದವಳು. ಅದುವರೆಗೂ ಸಾಂಪ್ರದಾಯಿಕವಾಗಿ ಸಾಗಿ ಬಂದಿದ್ದ ಈ ಸ್ತ್ರೀಯ ಬದುಕಿನಲ್ಲಿ ಒಳ್ಳೆಯ ಒತ್ತಾಯಪೂರ್ವಕವಾಗಿ ಸೃಷ್ಟಿಸಿದ್ದ ಮದುವೆ, ಸಂಸಾರ ಬಂಧನ, ಪರಾವಲಂಬನೆ, ಪಾರತಂತ್ರ್ಯ, ಕೀಳರಿಮೆ, ಅಸಹಾಯಕತೆ, ಮೌನ ಸಮ್ಮತಿ ಮುಂತಾದ ಸಂಕೋಲೆಗಳನ್ನು ಕಳಚಿಕೊಂಡು ಸ್ವತಂತ್ರ, ಧೀರ, ಆತ್ಮಸಾಕ್ಷಿಯ ಜೀವನ ನಡೆಸಿದ ಮಹಾದೇವಿ ಅಕ್ಕ ಸ್ತ್ರೀ ಕುಲಕ್ಕೆ ಸ್ವಾಭಿಮಾನದ ಸಾಕ್ಷಿ ಪ್ರಜ್ಞೆಯಾಗಿ ನಿಲ್ಲುತ್ತಾಳೆ. ಮಹಾದೇವಿ ಅಕ್ಕ ಕನ್ನಡದ ಪ್ರಪ್ರಥಮ ಕವಿಯಿತ್ರಿ. ಅಕ್ಕನ ವಚನ, ಸ್ವರವಚನ, ತ್ರಿವಿಧಿಗಳು ಅವಳ ಬದುಕಿಗೆ ಬರೆದ ವ್ಯಾಖ್ಯಾನಗಳಾಗಿವೆ. ತಾನು ಅನುಭವಿಸಿದ ಎಲ್ಲ ಕಷ್ಟ ಕೋಟಲೆಗಳು, ಎದುರಿಸಿದ ಸ್ತುತಿ ನಿಂದೆ, ತೋರಿದ ಪ್ರತಿಕ್ರಿಯೆ, ಏರಿದ ಎತ್ತರ, ಕಂಡುಕೊಂಡ ಗಮ್ಯ ಗುರಿಯ ಸಹಜ ಅಭಿವ್ಯಕ್ತಿಯು ಅವರ ಸಾಹಿತ್ಯದಲ್ಲಿ ತುಂಬಿಕೊಂಡಿದೆ. ಇನ್ನು ಅಕ್ಕನ ವಚನಗಳ ಕೇಂದ್ರ ಬಿಂದು ಶರಣಸತಿ ಲಿಂಗಪತಿ ಭಾವ. ಚನ್ನಮಲ್ಲಿಕಾರ್ಜುನನೆಂಬ ಅಲೌಕಿಕ ಪತಿಯನ್ನು ಸಾಕ್ಷಾತ್ಕರಿಸಿಕೊಳ್ಳುವಲ್ಲಿ ಅಕ್ಕ ಪಡುವ ಪ್ರಯತ್ನಗಳೆಲ್ಲ ಸುಂದರ ಅನುಭಾವ ಗೀತೆಗಳಾಗಿ ಮೂಡಿಬಂದಿವೆ. ಅಕ್ಕನ ಅಗಾಧ ಪ್ರತಿಭೆ, ಕೋಮಲ ಮಧುರ ಭಾವ, ಭಕ್ತಿಯ ನಿರ್ಭರತೆ, ಸರಳ ಸಹಜ ಕನ್ನಡ ಭಾಷಾ ಪ್ರಯೋಗ, ಲೌಕಿಕ ಅಲೌಕಿಕ ಜ್ಞಾನ ಇವು ಅಕ್ಕನ ಸಾಹಿತ್ಯಕ್ಕೆ ಶ್ರೇಷ್ಠತೆಯ ಸನ್ಮಾನ ನೀಡಲು ಕಾರಣವಾಗಿವೆ. ಹರನೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರಿಗೆ ಕಳುಹಿದರು ಎಮ್ಮವರು ಎಂಬ ಧೀರೋದ್ದಾತ ನಿರ್ಧಾರದಿಂದ ಮನೆ ಊರು ಬಿಟ್ಟು ಹೊರನಡೆದ ಅಕ್ಕ ಉಂಡ ಅನುಭವ ನಮ್ಮ ಕಲ್ಪನೆಗೆ ಕೂಡ ಮೀರಿದ್ದಾಗಿದೆ. ಪ್ರಸ್ತುತ ವಚನದಲ್ಲಿ ಅಕ್ಕ ತನ್ನ ಅಲೌಕಿಕ ಪತಿಗೆ ತನ್ನ ಅಚಲ ಒಲವನ್ನು ಧಾರೆ ಎರೆದಳು. ಆದರೆ ಪ್ರತಿಯಾಗಿ ಆ ಪ್ರೇಮಿ ತಟಸ್ಥನಾಗಿರುವುದರಿಂದ ಆತ ತನ್ನನ್ನು ಒಲಿದಿರುವನೋ ಇಲ್ಲವೋ ತಿಳಿಯದು. ಹಾಗೆಂದು ಅಕ್ಕನ ಒಲವಿನ ವರತೆ ಬತ್ತಿತೇನು? ಇಲ್ಲ, ಅದು ನಿರಂತರವಾಗಿ ಪುಟಿಯುವ ಸೆಲೆಯಾಯಿತು. ಆಕೆಯ ಪಂಚೇಂದ್ರಿಯಗಳು ಪಂಚಾನನನ್ನೇ ಹಮ್ಮಿಕೊಂಡು ನೆಮ್ಮಿಕೊಂಡು ನಿಂತವುಗಳಾಗಿವೆ. ಅಂತಹ ಒಂದು ವಚನವನ್ನು ನಾವೀಗ ಇಲ್ಲಿ ನೋಡಬಹುದು. ಅಯ್ಯ, ನೀನು ಕೇಳಿದಡೆ ಕೇಳು, ಕೇಳದಡೆ ಮಾಣು, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ. ಅಯ್ಯ, ನೀನು ನೋಡಿದಡೆ ನೋಡು, ನೋಡದಡೆ ಮಾಣು, ಆನು ನಿನ್ನ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ. ಅಯ್ಯ, ನೀನು ಮಚ್ಚಿದಡೆ ಮಚ್ಚು, ಮಚ್ಚದಡೆ ಮಾಣು, ಆನು ನಿನ್ನ ನಪ್ಪಿದಲ್ಲದೆ ಸೈರಿಸಲಾರೆನಯ್ಯ. ಅಯ್ಯ, ನೀನು ಒಲಿದಡೆ ಒಲಿ, ಒಲಿಯದಡೆ ಮಾಣು, ಆನು ನಿನ್ನ ಪೂಜಿಸಿದಲ್ಲದೆ ಸೈರಿಸಲಾರೆನಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ಆನು ನಿಮ್ಮ ನರ್ಚಿಸಿ ಪೂಜಿಸಿ ಹರುಷದೋಳ್ ಓಲಾಡುವೆನಯ್ಯ. ಇದು ತನ್ನ ಪತಿರಾಯನಿಗೆ ಅಕ್ಕ ಬರೆದ ಅನುಭಾವದ ಒಲವಿನ ಓಲೆಯಾಗಿದೆ. ಮೊದಲನೇ ಸಾಲಿನಲ್ಲಿ ಅಕ್ಕ ಹೀಗೆ ಹೇಳುತ್ತಾಳೆ: ಅಯ್ಯ, ನೀನು ಕೇಳಿದಡೆ ಕೇಳು, ಕೇಳದಡೆ ಮಾಣು, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ ಎಂದು. ಅನುಭಾವಿಯೊಬ್ಬನು ತನ್ನ ಹಾಗೂ ಪರತತ್ವದ ನಡುವಣ ಮಧುರ ಸಂಬಂಧದ ಭಾವೋನ್ಮಾದದಲ್ಲಿ ತನ್ಮಯನಾಗುವುದು, ತಲ್ಲೀನನಾಗುವುದು ಎಂದರೆ ಅದು ಹಾಡುವುದು, ನೋಡುವುದು, ಅಪ್ಪುವುದು, ಕೊನೆಗೆ ಪೂಜಿಸಿ ಹರುಷದಲ್ಲಿ ಓಲಾಡುವುದು. ಇವು ಅನುಭಾವಿಯ ಜೀವನದಲ್ಲಿ ಎದ್ದು ಕಾಣುವ ಲಕ್ಷಣಗಳು. ಆಧ್ಯಾತ್ಮಿಕ ಜಿಜ್ಞಾಸುವಿನ ಅನುಭಾವಿಕ ಜೀವನವು ಹಾಡುವುದರಿಂದಲೇ ಆರಂಭ ಎನಿಸುತ್ತದೆ. ಆಡು ಹಾಡು ಇವು ಭಕ್ತಿಯ ವಿಷಯದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಪಡೆಯುತ್ತವೆ. ಸಾಧಕ ಹಾಡಿ ಆಡಿ ಅನುಭಾವದಲ್ಲಿ ತನ್ಮಯನಾಗುತ್ತಾನೆ. ಇದನ್ನೇ ವಾಚಕ ಜಪ ಎನ್ನುತ್ತಾರೆ. ಸಮರತಿಯಿಂದ ನಿಮ್ಮ ಹಾಡುವೆ ಎನ್ನುತ್ತಾಳೆ ಅಕ್ಕ. ಇಂತಹ ಒಂದು ಹಾಡು ಕೇವಲ ನಾದವಲ್ಲ, ರಸಾಲಾಪವಲ್ಲ, ಅದು ರಾಗಭಕ್ತಿಗಳ ರಸಪ್ರವಾಹ. ಅದು ಶಿವನ ಒಲುಮೆಗೆ ಸರಳ ಮಾಧ್ಯಮ.
ಆದ್ದರಿಂದ ಅನುಭಾವಿಗಳ ಜೀವನದ ಮೊದಲ ಲಕ್ಷಣವೇ ಹಾಡು ಎನ್ನಬಹುದು. ಆದ್ದರಿಂದ ಅಕ್ಕ ಹೇಳುತ್ತಾಳೆ, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ ಎಂದು. ಇನ್ನು ಮುಂದಿನ ಸಾಲಿನಲ್ಲಿ ಆನು ನಿನ್ನ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ ಎನ್ನುವಂಥ ಪದ. ನೋಡುವುದು ಅಥವಾ ನೋಟ ಇದು ಜೀವನದ ಯಾವುದೇ ಚಟುವಟಿಕೆಯಲ್ಲಿ ಅತ್ಯುನ್ನತವಾದಂಥ ಸ್ಥಾನವನ್ನು ಪಡೆದಿದೆ. ನೋಟವು ಪ್ರಾಣಕ್ಕೆ ಪ್ರಾಣವಾಗಿದೆ. ಚಂಚಲ ಮನವನ್ನು ತನ್ನ ಇಷ್ಟ ದೇವತೆಯ ಮೇಲೆ ಕೇಂದ್ರೀಕರಿಸುವ ನೋಟವು ಮಹತ್ವದ ಸಾಧನಾ ಪಥವಾಗಿದೆ. ಬಸವಣ್ಣನವರು ಒಂದು ಕಡೆಗೆ ನಿಮ್ಮ ನೋಟವನಂತ ಸುಖ, ನಿಮ್ಮ ಕೂಟ ಪರಮಸುಖ ಎನ್ನುತ್ತಾರೆ. ನೋಟವು ಭಕ್ತನಲ್ಲಿ ಪರಿವರ್ತನೆಯನ್ನುಂಟು ಮಾಡುವುದಾಗಿದೆ. ಆದ್ದರಿಂದ ಅಕ್ಕನ ನಿನ್ನ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ ಎನ್ನುವಲ್ಲಿ ಭಾವತೀವ್ರತೆಯ ಅರಿವು ನಮಗೆ ಆಗುತ್ತದೆ. ಇನ್ನು ಮುಂದಿನ ಸಾಲಿನಲ್ಲಿ ಆನು ನಿನ್ನ ನಪ್ಪಿದಲ್ಲದೆ ಸೈರಿಸಲಾರೆನಯ್ಯ ಎನ್ನುವಲ್ಲಿ ಎಂಥ ಸಮರ್ಪಣೆಯ ಭಾವುಕತೆ ಅಕ್ಕನ ಮಾತಿನಲ್ಲಿ. ಈ ಬಗ್ಗೆ ನಾನು ಯೋಚನೆ ಮಾಡಿದಾಗ ಅಪ್ಪು ಈ ಪದಕ್ಕೆ ಕಿಟಲ್ ಶಬ್ದಕೋಶದಲ್ಲಿ 8 ಅರ್ಥಗಳಿವೆ. ಅದೆಂದರೆ to join, to unite with, to admitting, to agree, to assent, to accept ಎನ್ನುವಂಥ ಅರ್ಥಗಳು ಕಿಟಲ್ ಶಬ್ದಕೋಶದಲ್ಲಿ ಬರುತ್ತವೆ. ಅಪ್ಪು ಅಂದರೆ ಕೂಡು ಅರ್ಥವನ್ನು ಸ್ವೀಕರಿಸಿದಾಗ ಆ ಧಾತುವಿನಿಂದ ಹುಟ್ಟುವ ಕೂಟ ಶಬ್ದವು ಮಹತ್ವದ್ದಾಗುತ್ತದೆ. ಯಾಕೆಂದರೆ ನಿಮ್ಮ ಕೂಟ ಪರಮ ಸುಖ ಎಂಬ ಬಸವಣ್ಣನವರ ಮಾತು ಕೂಟದ ಸುಖಕ್ಕೆ ಕನ್ನಡಿ ಹಿಡಿದಿದೆ. ಇನ್ನು ಅಪ್ಪು ಶಬ್ದಕ್ಕೆ to admitting, to agree, to assent, to accept ಎಂಬ ಅರ್ಥವನ್ನು ಗ್ರಹಿಸಿದರೆ ಒಪ್ಪಿಗೆ, ಸಹಮತ, ಸ್ವೀಕಾರ ಇವು ಶರಣಸತಿ ಲಿಂಗಪತಿ ಸಂಬಂಧದಲ್ಲಿ ಅನ್ಯೋನ್ಯತೆ, ಅರ್ಪಣಾ ಭಾವಗಳನ್ನು ಸೂಚಿಸುತ್ತವೆ. ಅಕ್ಕ ಪ್ರಯೋಗಿಸಿದ ಅಪ್ಪು ಪದವು ನಿರಾಕಾರ ದೈವಕ್ಕೆ ಅರ್ಪಿಸಿದ ಅರ್ಪಣ ಭಾವದ ವ್ಯಾಪ್ತಿಯ ವಿಸ್ತಾರತೆಯನ್ನು ಒಳಗೊಂಡಿದೆ. ಆದ್ದರಿಂದ ಅಕ್ಕ ಹೇಳುತ್ತಾಳೆ, ಆನು ನಿನ್ನ ನಪ್ಪಿದಲ್ಲದೆ ಸೈರಿಸಲಾರೆನಯ್ಯ ಎಂದು. ಇನ್ನು ಕೊನೆಯ ಸಾಲಿನಲ್ಲಿ ಅಕ್ಕ ಹೇಳುವುದು, ಆನು ನಿಮ್ಮ ನರ್ಚಿಸಿ ಪೂಜಿಸಿ ಹರುಷದೊಳ್ ಓಲಾಡುವೆನಯ್ಯ ಎನ್ನುವಂತಹ ಸಾಲು. ಅರ್ಚನೆ ಪೂಜನೆಗಳ ಗಂತವ್ಯವೇ ಪರಮಾನಂದವಾಗಿದೆ, ರೋಮಾಂಚನವಾಗಿದೆ. ಈ ಪರಮಾನಂದವು ಸುಖ ದುಃಖಗಳಿಗೆ ಅತೀತವಾದದ್ದು. ಲೌಕಿಕದ ಸುಖ ದುಃಖಗಳು ಮನೋಸ್ಥಲದ ಅವಸ್ಥೆಗಳಾದರೆ ಪರಮಾನಂದವು ಆತ್ಮಸ್ಥಲದ ಅವಸ್ಥೆಯಾಗುತ್ತದೆ. ಹೀಗೆ ಅಕ್ಕ ತನ್ನ ಒಲವನ್ನೆಲ್ಲ ಸಂಪೂರ್ಣವಾಗಿ ಧಾರೆ ಎರೆದು ಒಲಿಸಲು ಎನ್ನಳವಲ್ಲ, ನೀನೊಲಿಯುವುದೇ ಸುಖವಯ್ಯ ಚನ್ನಮಲ್ಲಿಕಾರ್ಜುನ ಎಂದು ತೀರ್ಮಾನಕ್ಕೆ ಬರುತ್ತಾಳೆ. ಅಕ್ಕನ ನಿಷ್ಠೆಗೆ, ಛಲಕ್ಕೆ, ಸಮರ್ಪಣಾ ಭಾವಕ್ಕೆ ಎಲ್ಲವೂ ಕೈಗೂಡಿದಂತೆ ಚನ್ನಮಲ್ಲಿಕಾರ್ಜುನನ ಒಲವು, ಪ್ರೀತಿ ಪ್ರಾಪ್ತಿಯಾದಾಗ ಅಕ್ಕ ಹೀಗೆ ನುಡಿಯುತ್ತಾಳೆ. ಒಡಲಿಲ್ಲದ, ನುಡಿಯಿಲ್ಲದ, ಕಡೆಯಿಲ್ಲದ ನಲ್ಲನ ಒಡಗೂಡಿ ಸುಖಿಯಾದೆ ಕೇಳಿರಯ್ಯ ಎಂದು ತನ್ನ ಅನುಭಾವದ ಪರಾಕಾಷ್ಠೆಯನ್ನು ಹಾಗೂ ತನ್ನ ತಾನರಿದು ತಾನಾದಡೆ ಚನ್ನಮಲ್ಲಿಕಾರ್ಜುನ ತಾನೇ ಬೇರಿಲ್ಲ ಎಂದು ಸಾರಿ ಸಾರಿ ಹೇಳುತ್ತಾಳೆ. ಹೀಗೆ ತನ್ನ ಅಂತರಂಗದ ಭಾವತೀವ್ರತೆಗೆ, ಆಧ್ಯಾತ್ಮದ ಪರಾಕಾಷ್ಠೆಗೆ, ಅನುಭಾವದ ಅಮೃತತ್ವಕ್ಕೆ ವಚನಗಳ ರೂಪ ಕೊಟ್ಟು ವಚನ ಸಾಹಿತ್ಯಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ನೀಡಿದ ಮಹಾತಾಯಿ ಮಹಾದೇವಿ ಅಕ್ಕ ಇಡೀ ಸ್ತ್ರೀ ಕುಲಕ್ಕೆ ಮುಕುಟಮಣಿಯಾಗಿ ರಾರಾಜಿಸಿದ್ದಾಳೆ.
ಇದುವರೆಗೆ ವಚನೋದಯ 15ನೆಯ ಕಾರ್ಯಕ್ರಮದಲ್ಲಿ ವೀರ ವಿರಾಗಿಣಿ ಜಗನ್ಮಾತೆ ಅಕ್ಕ ಮಹಾದೇವಿ ಅವರ ವಚನವನ್ನ ವಾಚನ ಮಾಡಿದವರು ಡಾಕ್ಟರ್ ಸ್ನೇಹಾ ಭೂಸನೂರ್. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.